ಮದರ್ ಮುಜೀದ್ ಶಾಲೆಯ ಆಡಳಿತ ಮಂಡಳಿಯ ಉದ್ಘಾಟನಾ ಸಮಾರಂಭ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಬಂಡಳ್ಳಿ ಗ್ರಾಮದ ಮದರ್ ಮುಜೀದ್ ಅಲ್ಪಸಂಖ್ಯಾತರ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯ ಉದ್ಘಾಟನೆಯನ್ನು ಶಾಸಕ ಎಂಆರ್ ಮಂಜುನಾಥ್ರವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮದರ್ ಮುಜೀದ್ ಶಾಲೆಯ ಕಾರ್ಯದರ್ಶಿ ಅಂಜುಮ್ ಪಾಷಾರವರು ಮಾತನಾಡಿ, ಶಾಸಕರಾದ ಮಂಜುನಾಥ್ರವರು ನಮ್ಮ ಶಾಲೆಯ ಆಡಳಿತ ಮಂಡಳಿಯ ಉದ್ಘಾಟನೆ ಮಾಡಿದ್ದು ತುಂಬ ಸಂತೋಷದ ವಿಷಯ. ಮುಂದಿನ ದಿನಗಳಲ್ಲಿ ಮಾನ್ಯ ಶಾಸಕರ ಬೆನ್ನೆಲುಬಾಗಿ ಅವರ ಹಿಂಬಾಲಕರಾಗಿ ಸತತವಾಗಿ ಅವರ ಜೊತೆಗೂಡಿ ಟೊಂಕ ಕಟ್ಟಿ ನಿಲ್ಲುತ್ತೇವೆ. ಹಾಗೆಯೇ ಮುಂದಿನ ಬಾರಿಯೂ ಇವರೇ ಶಾಸಕರಾಗಿ ಮುಂದುವರಿಯಬೇಕು ಎಂಬುದು ನಮ್ಮ ಆಸೆಯಾಗಿದೆ. ನಿಮ್ಮ ಜೊತೆ ನಿಂತು ನಿಮಗೆ ಕೈ ಜೋಡಿಸುತ್ತೇವೆ ಎಂದರು. ನಂತರ ಮಾತನಾಡಿದ ಮದರ್ ಮುಜೀದ್ ಶಾಲೆಯ ಅಧ್ಯಕ್ಷರಾದ ತಯೀಬ್ ಪಾಷಾರವರು ಮಾತನಾಡಿ, ನಮ್ಮ ಶಾಲೆಯು ಅಚ್ಚುಕಟ್ಟಾಗಿ ನಡೆಯುತ್ತಿದ್ದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಹೊಂದಬೇಕು ಎನ್ನುವ ಆಸೆ ಇದೆ. ಅದಕ್ಕೆ ಶಾಸಕರಾದ ಮಂಜುನಾಥ್ರವರ ಸಹಕಾರ ಅಗತ್ಯ ಇದೆ. ನೀವು ನಮ್ಮ ಸಂಸ್ಥೆ ಬೆಳೆಸಲು ಸಹಕರಿಸಿ ಎಂದು ಈ ಸಂದರ್ಭದಲ್ಲಿ ಮನವಿ ಮಾಡಿದರು. ನಂತರ ಶಾಸಕರು ಮಾತನಾಡಿ, ನನಗೆ ಮದರ್ ಮುಜೀದ್ ಶಾಲೆಯ ಆಡಳಿತ ಮಂಡಳಿಯ ಕಟ್ಟಡ ಉದ್ಘಾಟನೆ ಮಾಡಲು ಆಹ್ವಾನ ಮಾಡಿದ್ದು ಸಂತಸದ ವಿಷಯ. ಹಾಗೆಯೇ ಇದರ ಜೊತೆಗೆ ನೀವು ಮೂರು ಜನ ಅಣ್ಣ ತಮ್ಮಂದಿರು ಹಾಗೂ ಕುಟುಂಬದ ಸದಸ್ಯರು ಮುಂದಿನ ದಿನಗಳಲ್ಲಿ ನನಗೆ ಸಹಕಾರ ನೀಡುತ್ತೇವೆ ಎಂದಿದ್ದು ನನಗೆ ಆನೆ ಬಲ ಬಂದಂತಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮದರ್ ಮುಜೀದ್ ಸಂಸ್ಥೆಯ ಅಧ್ಯಕ್ಷರಾದ ಮೊಹಮ್ಮದ್ ತಯೀಂ ಪಾಷಾ, ಕಾರ್ಯದರ್ಶಿ ಅಂಜುಮ್ ಪಾಷಾ, ಆಡಳಿತಾಧಿಕಾರಿ ಜಸೀಂ ಪಾಷಾ, ಫಾರೂಕ್, ಪ್ರಾಂಶುಪಾಲರಾದ ಮುತ್ತುರಾಜು, ಗ್ರಾಮ ಪಂಚಾಯಿತಿ ಸದಸ್ಯರಾದ ತಮ್ಮಯ್ಯ ಹಾಗೂ ಮುಖಂಡರುಗಳಾದ ಸೈಯದ್ ಬಶರತ್, ರಾಹಿಲ್, ಹನೂರು ಗೋವಿಂದ್, ಮೊಹಮ್ಮದ್ ರಫೀಕ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಉಸ್ಮಾನ್ ಖಾನ್.
ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಒಂದು ವಿದ್ಯೆ ಕೊಡ್ತಕ್ಕಂಥದ್ದು ನಿಜವಾಗ್ಲೂ ಅದಕ್ಕಿಂತ ಶ್ರೇಷ್ಠವಾದದ್ದು ಇನ್ನೊಂದಿಲ್ಲ. ಅಂಥ ಒಂದು ಮಹತ್ವಾಕಾಂಕ್ಷೆಯ ಕೆಲಸನ ಈ ಮೂರು ಜನ ಅಣ್ಣ ತಮ್ಮಂದಿರು ಮತ್ತು ಅವರ ಕುಟುಂಬದವರು ಬಹುಶಃ ಎಲ್ಲ ಇದ್ದಾರೆ. ಎಲ್ಲರೂ ಇವತ್ತು ಈ ಒಂದು ಶಾಲೆನ ಅಭಿವೃದ್ಧಿ ಮಾಡಲೇಬೇಕಂತ ಹೇಳಿ ಬಹುಶಃ ಇವತ್ತು ಅವರ ಒಂದು ಸಮಯನ ಪೂರ್ತಿ ಉಳಿದಂಥ ಒಂದು ಏನು ಕೆಲಸ ಕಾರ್ಯಗಳನ್ನೆಲ್ಲ ಬದಿಗೊತ್ತು ಇದನ್ನು ಮಾಡಲೇಬೇಕು ಅಂತೇಳಿ ಪಣ ತೊಟ್ಟು ಇವತ್ತು ಇವರೆಲ್ಲ ಇಂಥ ಒಂದು ಕೆಲಸಕ್ಕೆ ತೊಡಗಿರೋದ್ರಿಂದ ಇಂಥ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಉದ್ಘಾಟನೆ ಮಾಡಿದ್ದಕ್ಕೆ ನನಗೆ ಭಾಳ ಒಂದು ಸಂತೋಷವಾಗಿದೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ತಾವು ವೇದಿಕೆ ಮೇಲೆ ತಾವು ಆಸೀನರಾಗಿದ್ದಾರೆ ಮತ್ತು ವೇದಿಕೆ ಮುಂಭಾಗದಲ್ಲಿ ಎಲ್ಲ ಗ್ರಾಮದ ಹಿರಿಯ ಮುಖಂಡರು ಎಲ್ಲ ಬಂದಿದ್ದಾರೆ. ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾಗಿ ನಮಸ್ಕಾರ.
ಇದ್ರು ಅವ್ರನ್ನೂ ಸೇರಿಸ್ಕೊಂಡು ನಮ್ಮನ್ನೂ ಸೇರಿಸ್ಕೊಂಡು ನಿಮ್ಮನ್ನ ಇನ್ನೂ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಮಹದಾಸೆ ನಮ್ಮದಾಗಿದೆ. ಇದು ಯಾಕೆಂದ್ರೆ ಈಗ ನಾಗಪ್ಪನವ್ರನ್ನೂ ನಾವು ಏನು ವಿರೋಧ ಮಾಡ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ಇಬ್ರು ಅಲಯನ್ಸ್ ಆಗಿರೋದ್ರಿಂದ ಈಗ ಅವ್ರ ಸಹಕಾರವೂ ನಿಮ್ಗಿರ್ತದೆ. ನನ್ನ ಜೊತೆ ಅವ್ರ ಬಾಂಧವ್ಯ ಈಗಲೂ ಚೆನ್ನಾಗಿದೆ, ಈಗಲೂ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀವಿ. ಹಾಗಾಗಿ ಅಂಥದ್ದೇನು ಸಮಸ್ಯೆ ಆಗೋದಿಲ್ಲ ಅಂತ ಅನಿಸುತ್ತೆ. ಸೊ ಇದೊಂದು ಅವಕಾಶ ಇದೆ. 2 ವರ್ಷ ಈಗಾಗಲೇ ಕಳೆದೋಗಿದೆ, ಇನ್ನು 3 ವರ್ಷ ಇದೆ. ಇನ್ನು 1 ವರ್ಷ ನಿಮ್ಮ ಏನೇನು ಪ್ರೋಗ್ರೆಸ್ ವರ್ಕ್ ಇದೆಲ್ಲ ಮಾಡ್ಕೊಳ್ಳಿ. ಅದಾದ 2 ವರ್ಷ ನಾವು ಎಲ್ಲರೂ ಕೂಡ ಕಟಿಬದ್ಧವಾಗಿ ನಿಂತ್ಕೊಂಡು ನಿಮ್ಮನ್ನು ಮತ್ತೊಂದು ಅವಧಿಗೆ ನಿಮ್ಮನ್ನ ಆಯ್ಕೆ ಮಾಡಿದ್ರೇ ನೀವು ಏನೇನು ದೂರದೃಷ್ಟಿ ಇಟ್ಕೊಂಡು ಏನೇನು ಕಾರ್ಯಕ್ರಮ ಇಟ್ಕೊಂಡಿದ್ದೀರೋ ಆ ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡೀತದೆ. ನಮ್ಮದು ಕೇವಲ ಶಾಲೆ ಅಲ್ಲ, ಧರ್ಮದ ನೆಲೆಯೂ ಹೌದು. ಇಲ್ಲಿ ಧರ್ಮ ಕಾರ್ಯಗಳು ನಡೀತಾ ಇರ್ತವೆ, ಶಾಲೆ ಪಾಡಿಗೆ ಶಾಲೆನೂ ಇರ್ತದೆ. ಹಾಗೆ ಕೇವಲ ಶಿಕ್ಷಣದಿಂದ ಮಾತ್ರ ನಾವು ಮಕ್ಕಳನ್ನ ಉದ್ಧಾರ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಸಂಸ್ಕಾರ ಬೇಕು. ಒಂದು ನಾಣ್ಯದ ಎರಡು ಮುಖ, ಶಿಕ್ಷಣ ಮತ್ತು ಸಂಸ್ಕಾರ. ನೋಡಿ, ಸಂಸ್ಕಾರ ಇಲ್ಲದವರು ಎಂತೆಂಥ ಅನಾಹುತಗಳು. ಒಂದು ಸಣ್ಣ ಘಟನೆ ಹೇಳ್ಬಿಟ್ಟು, ಹಾಗಾಗಿ ನಿಮ್ಮೆಲ್ಲರ ಸಹಕಾರ ನಮಗಿರಲಿ, ಎಲ್ಲ ಶಿಕ್ಷಕರ ಸಹಕಾರ ನಮಗೆ ಇಷ್ಟೆಲ್ಲ ಕೆಲಸವನ್ನು ನಾವು ಮಾಡೋದಕ್ಕೆ ಪಣ ತೊಟ್ಟು ಇಲ್ಲಿ ಬಂದಿದ್ದೀವಿ. ಹಾಗಾಗಿ 2 ವರ್ಷದಿಂದ ಏನು ಈ ಕಚೇರಿಯನ್ನು ಉದ್ಘಾಟನೆ ಇವರು ಅಧಿಕಾರಕ್ಕೆ ಬಂದ ಮೇಲೇ ಉದ್ಘಾಟನೆ ಮಾಡಬೇಕು ಅಂತ ನಾವು ಏನು ಸಂಕಲ್ಪ ಮಾಡಿದ್ವಿ, ಆ ಸಂಕಲ್ಪ ಇವತ್ತು ಈಡೇರಿದೆ. ಹಾಗಾಗಿ ಸಾಹೇಬರ ಅಮೃತ ಹಸ್ತದಿಂದ ಈ ಕಚೇರಿ ಇವತ್ತು ಉದ್ಘಾಟನೆಗೊಂಡಿದೆ. ಹಾಗಾಗಿ ಒಳ್ಳೆಯ ದಿವಸ ಇವತ್ತು, ಆಷಾಢ ಮಾಸದ ಸೋಮವಾರ. ಇನ್ನೆಷ್ಟು ಅಂದರೆ ಚಾಮುಂಡೇಶ್ವರಿಯ ವರ್ಧಂತಿ ಜಯಂತಿ ಇದೆ. 17ನೇ ತಾರೀಕು ಚಾಮುಂಡೇಶ್ವರಿಯ ವರ್ಧಂತಿ ಕೂಡ ಇದೆ. ಇಂಥ ಶುಭ ಸಂದರ್ಭದಲ್ಲಿ ನಾವು ಈ ಕಚೇರಿಯನ್ನು ಉದ್ಘಾಟನೆ ಮಾಡೋದಕ್ಕೆ ತಾವೆಲ್ಲ ಒಪ್ಪಿ ಈ ಸಕಾಲಕ್ಕೆ ಇಲ್ಲಿ ಬಂದು ನಮಗೆ ಈ ಕಾರ್ಯವನ್ನು ನೆರವೇರಿಸಿಕೊಟ್ಟಿದ್ದೀರಿ. ನಿಮಗೆ ನಾವು ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ಊರಿನ ಗ್ರಾಮಸ್ಥರ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಯಾರೋ ಒಂದು ಪುಡಿ ಇಡ್ತಾರೆ, ಅಲ್ಲೊಂದು ಕತ್ರಿ ಇಡ್ತಾರೆ, ಫೈಲ್ ಮುಂದಕ್ಕೆ ಮೂವ್ ಆಗುತ್ತೆ, ಪುನಃ ಹಿಂದಕ್ಕೆ ಬಂದ್ಬಿಡ್ತದೆ, ಮೂವ್ ಆಗುತ್ತೆ, ಯಾವುದೋ ಏನೋ ಒಂದು ಅಬ್ಜೆಕ್ಷನ್ ಹಾಕ್ತಾರೆ, ಹಿಂದೆ ಬಂದ್ಬಿಡ್ತದೆ. ಆದರೂ ಕೂಡ ಅವ್ರು ಛಲ ಬಿಡದೆ ಬೆಂಗಳೂರು ಬೇಸಿರೋದ್ರಿಂದ ಅವ್ರಿಗೆ ಬೆಂಗಳೂರಿನಲ್ಲಿ ಒಂದು ಉತ್ತಮ ಬಾಂಧವ್ಯಗಳಿರೋದ್ರಿಂದ ಏನೋ ಮಾಡಿ ಎಲ್ಲ ಕೆಲಸಗಳನ್ನ ಪಾಪ ಸ್ಯಾಂಕ್ಷನ್ ಮಾಡ್ಕೊಂಡಿದ್ದಾರೆ. ಅಂಥ ಶಾಸಕರನ್ನ, ಒಂದು ಜನಪ್ರತಿನಿಧಿಯನ್ನ ನಾವು ಕಳ್ಕೊಬಾರ್ದು. ನಮ್ಗೆ ಏನಾಗುತ್ತೋ ನಮ್ಮ ವೈಯಕ್ತಿಕವಾಗಿ ನಾವು ಏನಾದ್ರು ಆಗಲಿ ಆಗದೇ ಇರಲಿ, ಬಟ್ ಸಾಮೂಹಿಕವಾಗಿ ಈ ಕ್ಷೇತ್ರಕ್ಕೆ ಒಳ್ಳೆ ಕೆಲಸ ಆಗಬೇಕು ಅಂತೇಳಿ ನಾವೆಲ್ಲ ತಿಳ್ಕೊಂಡು ಅವರ ಹಿಂದ್ಗಡೆ ನಾವು ಬಲವಾಗಿ ನಿಂತುವ, ಅವರ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ನಾವು ಬಲ ತುಂಬುವ ಅಂತ ಹೇಳ್ತಾ, ಹಾಗೂ ಈ ಶಾಲೆಗೆ ನಾವು ಏನೋ ಒಂದು ಅಪೂರ್ಣ ಕಾಮಗಾರಿ ಇದೆ. ಇಲ್ಲಿ ಮೇಲ್ಗಡೆ ಒಂದು ಎರಡು ಮೂರು ಪ್ಲಾಸ್ಟಿಂಗ್ ಆಗಬೇಕು, ಮತ್ತು ಫ್ಲೋರಿಂಗ್ ಆಗಬೇಕು, ಟೈಲ್ಸ್ ಆಗಬೇಕು. ಪ್ರತಿಯೊಂದು ಟೈಲ್ ಗೀಲ್ಸ್ ಎಲ್ಲ ತಂದು ಇಟ್ಟಿದ್ದೀವಿ ನಾವು. ಇದಕ್ಕೆ ಹಾಕ್ಲಿಕ್ಕೆ, ಆ ಫಿನಿಶಿಂಗ್ ಹಾಕ್ಲಿಕ್ಕೆ ಒಂದು 10 ಲಕ್ಷದ ರೂಪಾಯಿ ಅನುದಾನ ಬೇಕಾಗ್ತದೆ. ತಮ್ಮ ಸಾಧ್ಯವಾದರೆ ತಮ್ಮ MLA ಪ್ರದೇಶ ಅಭಿವೃದ್ಧಿ ನಿಧಿಯಿಂದ ಸ್ವಲ್ಪ ನೀವು ಹಣ ಬಿಡುಗಡೆ ಮಾಡಿದ್ರೆ ನಿಮ್ಮದು ಒಂದು ಒಳ್ಳೆ ಹೆಸರು ಇರ್ತದೆ. ಇದ್ರದ್ದು ಯಾಕಂದರೆ ನಾವು ಯಾವುದೇ
ನಿಮ್ಮ ಹೆಸರೇ ಅಲ್ಲಿಗೆ ಇರ್ಬೋದು.
ಏ ಅವೆಲ್ಲ ಬೇಡ.
ಬೇಕಾದ್ರೆ ತಮ್ಮ ಹೆಸರಿಂದ ಬೇಕಾದ್ರೆ ಅದು ನಮ್ಮ ಒಂದನೇ ಮಾಡಿನ ಸಂಪೂರ್ಣ ತಮ್ಮ ಹೆಸರಿಗೆ
ಇಲ್ಲ, ಅದೇ ಅದೇ ಅದೇ
ಏ
ಅದನ್ನು ಮಾಡ್ತೀವಿ.
ಹೌದು ಹೌದು, ಇವ್ರದೇ.
ಅದೇನು ಸಮಸ್ಯೆ ಇಲ್ಲ.